ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 32. ಈ ಕಥೆಯ 30 ಎಪಿಸೋಡ್ಗಳನ್ನು ಶಾನ್ವಿ ಕನ್ನಡ ಕಾದಂಬರಿಯಲ್ಲಿ ಹಾಕಿದ್ದೀನಿ. ಇದು ಮುಂದುವರಿದ ಭಾಗ. ಆಗಿಂದ ಹೆಲ್ಪ್ ಮಾಡಿ ನನ್ನ ಹುಡುಗೀನ ಇಂಪ್ರೆಸ್ ಮಾಡೋಕೆ ಸಾಹಿತಿ ಪರಿಚಯ ಇದ್ರೆ ಹೇಳಿ ಅಂತ ಕೇಳ್ತಾ ಇದ್ರೆ ನೀವೇನೂ ಮಾತಾಡ್ತಿಲ್ವಲ್ರೀ ಕಾರಿನ ಡ್ಯಾಶ್ ಬೋರ್ಡ್ಗೆ ತಲೆಯಿಟ್ಟು ಬಿದ್ದು ಬಿದ್ದು ನಗತೊಡಗಿದಳು ಸಂಸ್ಕೃತಿ. ನಕ್ಕಾಗ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಿ. ಆವತ್ತು ನಮ್ಮನೆಗೆ ಬಂದು ಅಳ್ತಾ ಹೋದ್ರಲ್ಲ, ಅದಕ್ಕೆ ಈಗ ನಗಿಸ್ತಾ ನಮ್ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಶಾಂತ್ನ ನಡವಳಿಕೆಯಿಂದ ಅವನು ತನ್ನನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಕಮೆಂಟ್ ಮಾಡುತ್ತಿದ್ದಾನೆ ಎಂದು ಸಂಸ್ಕೃತಿಗೆ ಅರಿವಾಗಿತ್ತು. ಆಗಿಂದ ಹೆಲ್ಪ್ ಮಾಡಿ ನನ್ನ ಹುಡುಗೀನ ಇಂಪ್ರೆಸ್ ಮಾಡೋಕೆ ಸಾಹಿತಿನೋ ಕೊರಿಯೋಗ್ರಾಫರೋ ಯಾರಾದ್ರೂ ಪರಿಚಯ ಇದ್ರೆ ಹೇಳಿ ಅಂತ ಕೇಳ್ತಾ ಇದ್ರೆ ನೀವೇನೂ ಮಾತಾಡ್ತಿಲ್ವಲ್ರೀ. ಹೋಗ್ಲಿ, ನೀವು ಮ್ಯೂಸಿಕ್, ಡ್ಯಾನ್ಸ್ ಏನಾದ್ರೂ ಕಲೀತಿದ್ದೀರೇನ್ರೀ ಎಂದು ಅವಳನ್ನು ವಿಚಾರಿಸಿಕೊಂಡ. ಸಂಸ್ಕೃತಿ ಬಾಯಲ್ಲಿ ಉತ್ತರಿಸಲಿಲ್ಲ. ಬದಲಾಗಿ ತಲೆ ಅಡ್ಡಡ್ಡ ಆಡಿಸಿದಳು. ಅವಳಿಗೆ ನಗು ತಡೆಯಲೇ ಆಗಿರಲಿಲ್ಲ. ಕಾರಿನ ಡ್ಯಾಶ್ ಬೋರ್ಡ್ಗೆ ತಲೆಯಿಟ್ಟು ಬಿದ್ದು ಬಿದ್ದು ನಗತೊಡಗಿದಳು. ಮತ್ತೇನ್ರೀ ಮಾಡೋದೀಗ ಎಂದು ಕೇಳಿದ. ಅವನು ಒಂದು ಚೂರೂ ನಗುತ್ತಿರಲಿಲ್ಲ. ತುಂಬಾ ಸೀರಿಯಸ್ ಆಗಿದ್ದ. ಅವಳು ನಗು ನಿಲ್ಲಿಸದೆ ಕೈ ಸನ್ನೆಯ ಮೂಲಕ ತನಗೆ ಗೊತ್ತಿಲ್ಲ ಎಂದು ತೋರಿಸಿದಳು. ಅವಳು ನಗುತ್ತಿರುವುದನ್ನು ಗಮನಿಸಿ ಬೇಕೆಂದೇ ಸುಶಾಂತ್ ಹೇಳಿದ. ಅಳ್ತೀರೇನ್ರೀ, ಅಳ್ಬೇಡ್ರಿ, ನಂಗೆ ಸಮಾಧಾನ ಮಾಡೋಕೆ ಬರಲ್ಲ. ಆಮೇಲೆ ನನ್ ತಂಗಿ, ಅದೇ ನಿಮ್ ಫ್ರೆಂಡ್ ಇದ್ದಾಳಲ್ಲ, ನನ್ನ ಸುಮ್ನೆ ಬಿಡಲ್ಲ ಗೊತ್ತಾ? ಎಂದ. ಈಗ ಮದುವೆ ಆಗೋ ಹೆಣ್ಣು, ಗಂಡು ಬರೀ ಜಾತಕ ನೋಡಲ್ಲ. ಹೈಟು, ವೆಯ್ಟು, ಬಣ್ಣ, ಬ್ಲಡ್ ಗ್ರೂಪ್ ಎಲ್ಲ ಬೇಕಂತೆ. ಬಾಕಿಯೆಲ್ಲ ಓಕೆ, ಆದರೆ ವೆಯ್ಟ್ ಮಾತ್ರ ಸ್ವಲ್ಪ ಕಮ್ಮಿ ಅನ್ಸುತ್ತೆ. ಪರ್ವಾಗಿಲ್ಲ, ಚೆನ್ನಾಗಿ ತಿಂದ್ರೆ ವೆಯ್ಟ್ ಜಾಸ್ತಿ ಆಗುತ್ತೆ. ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ ಎಂದ. ಸಂಸ್ಕೃತಿ ಇನ್ನೂ ನಗುತ್ತಲೇ ಇದ್ದಳು. ಅವನು ಬೇಕೆಂದೇ, ಇವಾಗ ಕಾರ್ ರಿವರ್ಸ್ ತಗೊಳ್ಲಾ, ನಾವಿಬ್ರೂ ಸಾಹಿತೀನ ಹುಡುಕೋಕೆ ಹೋಗೋಣ್ವಾ ಅಥವಾ ಕೊರಿಯೋಗ್ರಾಫ್ ಹುಡುಕೋಕೆ ಹೋಗೋಣ್ವೋ ಎಂದು ಅವಳನ್ನು ಕೇಳಿದ. ಸಂಸ್ಕೃತಿಗೆ ನಗು ತಡೆಯಲಾಗಲಿಲ್ಲ. ಅವಳು ಹೊಟ್ಟೆ ಹುಣ್ಣಾಗುವಂತೆ ನಕ್ಕಳು. ನಕ್ಕು ನಕ್ಕು ಅವಳ ಕಣ್ಣು ಮೂಗಿನಲ್ಲಿ ನೀರು ಬರುತ್ತಿತ್ತು. ಹೊಟ್ಟೆ ನೋವು ಬಂದಿತ್ತು ಸಂಸ್ಕೃತಿಗೆ. ಅವನಿನ್ನೂ ಕಾರ್ ಸ್ಟಾರ್ಟ್ ಮಾಡಿರಲಿಲ್ಲ. ಸಂಸ್ಕೃತಿ ಹೇಳಿದಳು, ಮನೇಗೆ ಹೋಗೋಣ. ಅವನು ಅವಳ ನಗುಮುಖವನ್ನೇ ನೋಡುತ್ತಾ ಹೇಳಿದ. ನಕ್ಕಾಗ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಿ. ಆವತ್ತು ನಮ್ಮನೆಗೆ ಬಂದು ಅಳ್ತಾ ಹೋದ್ರಲ್ಲ, ಅದಕ್ಕೆ ಈಗ ನಗಿಸ್ತಾ ನಮ್ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಂದು ಹೇಳುತ್ತಾ ಕಾರು ಸ್ಟಾರ್ಟ್ ಮಾಡಿದ. ಮತ್ತೆ 5 ನಿಮಿಷಕ್ಕೆ ಅವರ ಮನೆಯ ಗೇಟಿನ ಬಳಿ ತಲುಪಿದ್ದರು. ಕಾರಿಳಿದು ಮನೆ ಒಳಗೆ ಹೋಗಲು ಅವಳಿಗೆ ಸಂಕೋಚವಾಗಿತ್ತು. ಕಾರಿಳಿದು ಅಲ್ಲೇ ನಿಂತವಳನ್ನು ನೋಡಿ ಸುಶಾಂತ್ ಹೇಳಿದ. ಬನ್ನಿ ಒಳಗೆ, ಯಾಕಲ್ಲೇ ನಿಂತ್ರಿ? ಹಂಸಿನಿ ಕರೆದಾಗ ಸಂಸ್ಕೃತಿ ಬಂದಿರಲಿಲ್ಲ. ಈಗ ಬಂದಿದ್ದಕ್ಕೆ ಹಂಸಿನಿ ಏನಾದರೂ ಹೇಳಬಹುದು ಎಂಬ ಭಯ ಇದ್ದೇ ಇತ್ತು ಸಂಸ್ಕೃತಿಗೆ. ಆದ್ದರಿಂದ ಅಲ್ಲೇ ನಿಂತಿದ್ದಳು. ನನ್ ತಂಗಿ ಏನಾದ್ರೂ ಹೇಳಿದ್ರೆ ಅಂತಾನಾ? ಅದಕ್ಕೋಸ್ಕರ ಐಸ್ ಕ್ರೀಮ್ ಇದ್ಯಲ್ಲ, ಇದನ್ನೇ ಕೊಡಿ. ಅವನ ಕೈಯಲ್ಲಿದ್ದ ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮನ್ನು ಅವಳ ಕೈಗಿತ್ತ. ಅವನು ಕಾಲಿಂಗ್ ಬೆಲ್ ಒತ್ತಿದಾಗ ಅವನಮ್ಮ ಬಂದು ಬಾಗಿಲು ತೆರೆದರು. ಅವನು ಅವಳ ಜೊತೆಗೆ ಒಳಗೆ ಬರುತ್ತಾ ಹೇಳಿದ, ಬಲಗಾಲಿಟ್ಟು ಒಳಗೆ ಬನ್ನಿ. ಸಂಸ್ಕೃತಿ ಬಾಮ್ಮ ಒಳಗೆ.
ಹಂಸಿನಿ ಈಗ್ತಾನೆ ನಿನ್ನ ನೆನೆಸ್ಕೋತಾ ಇದ್ಲು ಎಂದರು ಸುಮನಾ. ಸಂಸ್ಕೃತಿ ಅಂದುಕೊಂಡಂತೆ ಆಗಿತ್ತು. ಹಂಸಿನಿ ಅವಳನ್ನು ಕಾಣುತ್ತಲೇ ಹೇಳಿದ್ದಳು. ಏನೇ, ನಾನು ಕರೆದ್ರೆ ಬರಲ್ಲ, ಅಮ್ಮ ಇಲ್ಲ, ಅಪ್ಪನಿಗೆ ಅಡಿಗೆ ಮಾಡ್ಬೇಕು ಅಂತ ಎಲ್ಲ ಕಾರಣ ಕೊಟ್ಟೆ. ನಮ್ಮಣ್ಣ ಕರೆದ ತಕ್ಷಣವೇ ಬಂದ್ಬಿಟ್ಟಿಯಲ್ಲ, ಏನಾದರೂ ಸಮಥಿಂಗ್ ನಡೀತಿದ್ಯಾ ನಿಮ್ಮಿಬ್ಬರ ಮಧ್ಯೆ ಎಂದು ಕಣ್ಣು ಹೊಡೆದಳು ಸಂಸ್ಕೃತಿಯ ಕಡೆ ನೋಡುತ್ತಾ. ಆಗ ಅವಳ ಸಹಾಯಕ್ಕೆ ಸುಶಾಂತ್ ಬಂದಿದ್ದ. ನೋಡಮ್ಮ ಇವಳನ್ನ, ನಿನ್ನೆಯಿಂದ ನಿನ್ನ ತಲೆ ತಿಂತಾ ಇದ್ಲಲ್ಲ, ನಂಗೆ ಮನೇಲಿ ಬೋರಾಗುತ್ತೆ, ಕಾಲೇಜ್ ಹೇಗೂ ಇಲ್ಲ, ಮನೇಲಿ ಕೂತು ಟೈಮೇ ಪಾಸಾಗಲ್ಲ ಅಂತ. ಪೃಥ್ವಿರಾಜ್ ಸಂಯುಕ್ತಾನ ಹಾರಿಸ್ಕೊಂಡು ಹೋಗೋಕೂ ಇಷ್ಟು ಕಷ್ಟಪಟ್ಟಿರ್ಲಿಲ್ಲ ಅನ್ಸುತ್ತೆ. ಅಷ್ಟು ಕಷ್ಟಪಟ್ಟಿದೀನಿ ಇವರನ್ನ ಕರ್ಕೊಂಡು ಬರೋಕೆ. ನಮ್ಮಿಬ್ರನ್ನೂ ಅನುಮಾನದ ದೃಷ್ಟೀಲಿ ನೋಡ್ತಿದಾಳಲ್ಲ, ಏನ್ ಹೇಳ್ಬೇಕು ಇವಳನ್ನ ಎಂದ. ಆ ಮಾತು ಕೇಳಿ ಸುಮನಾ ಅವರು ಗಾಬರಿಗೊಂಡು ಸಂಸ್ಕೃತಿಯ ಕಡೆಗೊಮ್ಮೆ ಮಗನ ಕಡೆಗೊಮ್ಮೆ ನೋಡಿದರು. ಅವರಿಬ್ಬರ ಮುಖವೂ ಪ್ರಸನ್ನವಾಗಿತ್ತು. ಸಂಸ್ಕೃತಿ ಅದಾಗ ತಾನೇ ಅರಳಿದ ಪುಷ್ಪದಂತಿದ್ದಳು. ಅವಳ ನಗುವಿನ್ನೂ ತುಟಿಯಂಚಿನಿಂದ ಮಾಯವಾಗಿರಲಿಲ್ಲ. ಮೊದಲೇ ಹಾಲ್ಬೆಳುಪು ಮೈಬಣ್ಣ. ಈಗ ನಸುಗೆಂಪು ಬಣ್ಣಕ್ಕೆ ತಿರುಗಿದ್ದರಿಂದ ಅವರ ಕಣ್ಣೀಗೆ ಆಕರ್ಷಕವಾಗಿ ಕಂಡಳು. ಏನೋ ನೀನು ಹೇಳ್ತಾ ಇರೋದು? ಅವಳನ್ನ ಹಾರಿಸ್ಕೊಂಡು ಬಂದ್ಯಾ? ಕೇಳಿದರು ಸುಮನಾ. ಅವರಿಗೆ ಗಾಬರಿಯಾಗಿತ್ತು. ಅವನು ಅವರಿಗೆ ಕೆಇಬಿ ಬಿಲ್ ಕಟ್ಟಲು ಬಂದ ಸಂಸ್ಕೃತಿಯನ್ನು ಮಾತಿನಲ್ಲಿ ಕಟ್ಟಿಹಾಕಿ ಇಲ್ಲಿಗೆ ಕರೆದುಕೊಂಡು ಬಂದದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ. ಅವರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಮಗಳ ಕಡೆ ತಿರುಗಿ ಹೇಳಿದರು. ನೀನು ಸರಿಯಾಗಿದ್ದೀಯ. ನಿನ್ನ ಫ್ರೆಂಡನ್ನು ನಿನಗೋಸ್ಕರ ಕರ್ಕೊಂಡು ಬಂದಿದ್ದಾನೆ. ಆದರೂ ಕೊಂಕು ತೆಗೀತೀಯಲ್ಲ. ಸಂಸ್ಕೃತಿಗೆ ಏಕೆ ಇಲ್ಲಿಗೆ ಬಂದೆ ಅನ್ನಿಸಿರ್ಬೇಕು. ಹಂಸಿನಿ ಏನೂ ಯೋಚನೆನೇ ಮಾಡದೆ ಹೇಳ್ಬಿಟ್ಟಿದಾಳೆ. ದಯವಿಟ್ಟು ತಪ್ಪು ತಿಳ್ಕೋಬೇಡಮ್ಮ. ಬಾ, ನಿಂಗೆ ಕುಡಿಯೋಕೆ ಏನಾದ್ರೂ ಮಾಡ್ಕೊಡ್ತೀನಿ. ಎಂದು ಅವಳನ್ನು ಕರೆದರು. ಸಾರಿ ಕಣೇ ಎಂದು ಗೆಳತಿಯಲ್ಲಿ ಕ್ಷಮೆ ಯಾಚಿಸಿದಳು ಹಂಸಿನಿ. ಬಳಿಕ ಅಣ್ಣನ ಕಡೆ ತಿರುಗುತ್ತಾ thanks. Sumana ಅವರು ಏನೋ ಜ್ಞಾಪಿಸಿಕೊಂಡವರಂತೆ ಸಂಸ್ಕೃತಿಯ ಬಳಿ ಕೇಳಿದರು. ನಿಮ್ಮನೇಲಿ ಹೇಳಿದ್ಯಾ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ? ಇಲ್ಲಾಂದ್ರೆ ಗಾಬರಿ ಆಗ್ತಾರೆ. ಅಲ್ಲೇ ಇದ್ದ ಸುಶಾಂತ್ ಉತ್ತರಿಸಿದ. ಅವರಮ್ಮನ ಪರ್ಮಿಷನ್ ತಗೊಂಡೇ ಕರ್ಕೊಂಡು ಬಂದಿರೋದು. ಸಂಜೆ ಕರ್ಕೊಂಡು ಬಂದು ಬಿಡ್ತೀನಿ ಅಂತ ಹೇಳಿದೀನಿ. ಸಂಜೆ ಬಿಡ್ತೀನಿ ಅಂತ ಯಾಕೆ ಹೇಳ್ದೆ? ಸೋಮವಾರ ಇಲ್ಲಿಂದಲೇ ಕಾಲೇಜಿಗೆ ಹೋಗ್ಬೋದಾಗಿತ್ತು ಹೇಳಿದಳು ಹಂಸಿನಿ. ಅದೇನ್ ಬೇಕೋ ನೀನೇ ಕೇಳು. ಸಂಜೆ ನಿನ್ನ ಅವರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಆಂಟಿ ಹತ್ರ ಪರ್ಮಿಷನ್ ತಗೋ. ಆಯ್ತು, ನಾನೇ ಬರ್ತೀನಿ. ಸಂಜೆ ನಿನ್ನ ಬಟ್ಟೆ ತಗೊಂಡು ಬರೋಣ. ಸೋಮವಾರ ಇಲ್ಲಿಂದಲೇ ಕಾಲೇಜಿಗೆ ಹೋದ್ರೆ ಆಯಿತು. ನಾಳೆ ಹೇಗೂ ರಜಾ ಅಲ್ವಾ, ಎಲ್ಲಾದರೂ ಹೊರಗೆ ತಿರುಗಾಡ್ಕೊಂಡು ಬರೋಣ. ಸಂಸ್ಕೃತಿ ನೀನು ನಮ್ಮನೇಲೇ ಇರೇ, ನಾನು ಹೋಗಿ ನಿನ್ನ ಬಟ್ಟೆ ತಗೊಂಡು ಬರ್ತೀನಿ. ಬೇಡ, ನಾನೆಲ್ಲೂ ಬರಲ್ಲ. ಅಪ್ಪ ಆಫೀಸ್ ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿದ್ದಾರೆ. ಅವರಿನ್ನು ಸೋಮವಾರನೇ ಬರೋದು. ಅಮ್ಮ ಒಬ್ರೇ ಆಗ್ತಾರೆ ಮನೇಲಿ. ಆದ್ದರಿಂದ ನಾನು ಮನೆಗೆ ಹೋಗ್ಲೇಬೇಕು. ತಿರುಗಾಡಕ್ಕೆ ನಾನೆಲ್ಲೂ ಬರೋಲ್ಲ, ಓದೋದಿದೆ ಹೇಳಿದಳು ಸಂಸ್ಕೃತಿ. ಸುಮನಾ ಅವರು ಅವಳಿಗೆ ಕುಡಿಯಲೆಂದು ಒಂದು ಲೋಟ ಕೂಲ್ ಡ್ರಿಂಕ್ಸ್ ತಂದುಕೊಟ್ಟರು. ಓದೋಕೆ ಏನಾದರೂ ಇದೆಯಾ ನಿಮ್ಗೆ? ಇವಳಂತೂ ಏನೂ ಓದೋದೇ ಇಲ್ಲ. ನಾನಂತೂ ಇದುವರೆಗೂ ಅವಳು ಪುಸ್ತಕ ಮುಟ್ಟಿದ್ದನ್ನೇ ನೋಡಿಲ್ಲ.
ಎಂದು ತಂಗಿಯ ಬಗ್ಗೆ ಹೇಳಿದ ಸುಶಾಂತ್. ನಾನು ಓದ್ತೀನಿ ಕಣೋ, ಓದೋ ಟೈಮಲ್ಲಿ ನೀನು ನೋಡಿಲ್ಲ ಅಷ್ಟೇ ಎಂದಳು ಹಂಸಿನಿ. ಹಾಗಾದ್ರೆ ಇಬ್ರೂ ಈಗ ಕೂತ್ಕೊಂಡು ಓದಿ, ನಾಳೆ ಎಲ್ಲಾದ್ರೂ ಹೊರಗೆ ತಿರುಗಾಡ್ಕೊಂಡು ಬರೋಣ. ನಾಳೆ ಭಾನುವಾರ ಅಲ್ವಾ, ನಂಗೂ ಬೋರಾಗುತ್ತೆ. ಓದಕ್ಕೆ ಬುಕ್ಸ್ ಹಂಸಿನಿ ಹತ್ರ ಇದೆ. ಆ ಕಾರಣ ಹೇಳಿ ತಪ್ಪಿಸಿಕೊಳ್ಳೋ ಹಾಗಿಲ್ಲ ನೀವು ಎಂದು ಸಂಸ್ಕೃತಿಯ ಬಳಿ ಹೇಳಿದ ಸುಶಾಂತ್. ಬಳಿಕ ಅವನು ತನ್ನ ತಂಗಿಯತ್ತ ತಿರುಗಿ ಹೇಳಿದ. ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತಂತೆ. ಹಾಗೆ ಇವರ ಜೊತೆ ಕೂತು ಓದಿದ್ರೆ ನಮ್ಮ ಹಂಸಿನಿಗೂ ನೆಕ್ಸ್ಟ್ ಟೈಮ್ ಒಳ್ಳೆ ಮಾರ್ಕ್ ಬರಬಹುದು. ಸುಶಾಂತ್ ತಂಗಿಯತ್ತ ನೋಡುತ್ತಾ ಹುಬ್ಬು ಕುಣಿಸಿ ನಕ್ಕ. ಹಂಸಿನಿಗೆ ಅಣ್ಣನ ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಹಂಸಿನಿ ಅಣ್ಣನನ್ನು ಹೊಡೆಯಲು ಹೋದಳು. ಆಗ ಅವನು ಅಲ್ಲಿಂದ ತಪ್ಪಿಸಿಕೊಂಡಾಗಿತ್ತು. ಅವನು ಬೇಕೆಂದೇ ಅವಳ ಬಳಿ ಬಂದು ಅವಳು ಹೊಡೆಯಲು ಬಂದಾಗ ಮತ್ತೆ ಓಡಿ ತಪ್ಪಿಸಿಕೊಳ್ಳುತ್ತಿದ್ದ. ಹಂಸಿನಿಗೆ ಅವನನ್ನು ಹಿಡಿಯಲಾಗುತ್ತಿರಲಿಲ್ಲ. ಅವರಿಬ್ಬರ ಆಟ ನೋಡಿ ನಗುತ್ತಾ ಸುಮನಾ ಅವರು ಹೇಳಿದರು. ಇವರಿಬ್ರೂ ಹೀಗೇನೆ. ಯಾವಾಗ ಕಿತ್ತಾಡ್ತಾರೋ ಯಾವಾಗ ಒಂದಾಗ್ತಾರೋ ಗೊತ್ತಾಗೋದೇ ಇಲ್ಲ. ಅವನಿಲ್ಲದಿದ್ದರೆ ಇವಳಿಗಾಗುವುದಿಲ್ಲ, ಇವಳಿಲ್ಲದಿದ್ದರೆ ಅವನಿಗಾಗುವುದಿಲ್ಲ. ಅವಳನ್ನ ರೇಗಿಸಿ, ಕಾಡಿಸಿ, ಪೀಡಿಸಿ ಏಟು ತಿನ್ನದೇ ಇದ್ರೆ ಇವನಿಗೆ ತಿಂದ ಅನ್ನ ಅರಗುವುದಿಲ್ಲ. ಅವಳೂ ಅಷ್ಟೇ, ಅವನು ರೇಗಿಸದಿದ್ದರೆ ಇವಳು ಏನಾದರೂ ಒಂದು ಕಿತಾಪತಿ ಮಾಡಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾಳೆ. ಸಂಸ್ಕೃತಿಗೆ ಅದನ್ನು ನೋಡಿ ತನಗೂ ಒಬ್ಬ ಅಣ್ಣ ಇದ್ದಿದ್ದರೆ ಎಂಬ ಭಾವನೆ ಬಾರದಿರಲಿಲ್ಲ. ಹಂಸಿನೀನ ತಂಗಿಯಾಗಿ ಪಡೆಯೋಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ ಎಂದು ಹೇಳಿದ ಸುಶಾಂತ್. ಇಲ್ಲ ಕಣೋ, ಅದೃಷ್ಟ ನಂದು ನಿನ್ನನ್ನ ಅಣ್ಣನಾಗಿ ಪಡೆದಿರೋದು. ಹಂಸಿನಿ ಮತ್ತು ಸಂಸ್ಕೃತಿ ಇಬ್ಬರೂ ಅವಳ ರೂಮಿನಲ್ಲಿ ಕುಳಿತು ಓದತೊಡಗಿದರು. ಸಂಸ್ಕೃತಿ ಚಿಕ್ಕಂದಿನಿಂದಲೂ ತುಂಬಾ ಬ್ರೈಟ್ ಸ್ಟೂಡೆಂಟ್ ಆಗಿದ್ದಳು. ಹಂಸಿನಿಗೆ ಸುಮಾರು 80%ನಷ್ಟು ಮಾರ್ಕ್ ಬರುತ್ತಿತ್ತು. ಸುಮಾರು 1:30 ಗಂಟೆಗೆ ಸುಮನಾ ಅವರು ಅವರಿಬ್ಬರನ್ನು ಊಟಕ್ಕೆ ಕರೆದಿದ್ದರು. ಅಮ್ಮ, ಅಣ್ಣ ಎಲ್ಲಿ? ಎಂದು ಕೇಳಿದಳು ಹಂಸಿನಿ. ತಾಯಿ ಬಳಿ ವಿಚಾರಿಸಿಕೊಂಡಳು. ಅವನಾಗ್ಲೇ ಎಲ್ಲೋ ಹೊರಗೆ ಹೋದ, ಬರ್ಬೇಕಷ್ಟೆ ಎಂದು ಹೇಳಿದರು ಸುಮನಾ. ಹಂಸಿನಿ ಅವನಿಗೆ ಕರೆ ಮಾಡಿದಾಗ ಐದ್ ನಿಮಿಷ ಬಂದೆ ಎಂದು ಹೇಳಿದ್ದ. ಅಮ್ಮ, ಅಣ್ಣ ಬರ್ತಿದಾನಂತೆ, ಒಟ್ಟಿಗೆ ಊಟ ಮಾಡೋಣ ಎಂದು ಹೇಳಿದಳು ಹಂಸಿನಿ. ಸುಮನಾ ಅಡುಗೆಮನೆಯಿಂದ ಡೈನಿಂಗ್ ಹಾಲ್ಗೆ ಮಾಡಿದ ಅಡುಗೆಗಳನ್ನು ತಂದು ಜೋಡಿಸತೊಡಗಿದರು. ಅವರು ಕೆಲಸ ಮಾಡುತ್ತಿದ್ದಾಗ ಸಂಸ್ಕೃತಿಗೆ ಸುಮ್ಮನೆ ಕೂರಲಾಗಲಿಲ್ಲ. ಅವಳು ತಟ್ಟೆ, ಲೋಟಗಳನ್ನಿಟ್ಟು ಲೋಟಗಳಿಗೆ ನೀರನ್ನು ತುಂಬುತ್ತಿದ್ದಳು. ಆಗ ಸುಶಾಂತ್ ಬಂದ ಎಂದು ಸುಮನಾ ಅವರು ಬಾಗಿಲು ತೆಗೆದರು. ತಮ್ಮ ಮನೆಯಲ್ಲಿ ತಾಯಿಗೆ ಸಹಾಯ ಮಾಡುತ್ತಿದ್ದ ಸಂಸ್ಕೃತಿಯನ್ನು ಕಂಡು ಸುಶಾಂತ್ ಹೇಳಿದ. ವೆರಿಗುಡ್, ಇಷ್ಟು ಬೇಗ ನಮ್ಮ ಮನೆಯವರೇ ಆಗಿಬಿಟ್ರಲ್ಲ ಎಂದ ನಗುತ್ತಾ. ಸಂಸ್ಕೃತಿಗೆ ಸಂಕೋಚವಾಯಿತು. ಅಮ್ಮ, ಏನು ಅಡಿಗೆ ಮಾಡಿದ್ದೀಯಾ? ಘಮ್ ಅಂತ ವಾಸ್ನೆ ಬರ್ತಾ ಇದೆ. ಹಸಿವು ಜಾಸ್ತಿ ಆಗ್ತಾ ಇದೆ. ಊಟ ಹಾಕ್ದೇ ಇದ್ರೆ ಎದುರಿಗೆ ಸಿಕ್ಕವರನ್ನೇ ತಿಂದ್ಬಿಡ್ತೀನಿ ಎಂದು ಸಂಸ್ಕೃತಿಯ ಕಡೆಗೆ ನೋಡುತ್ತಾ ಹೇಳಿದ. ಎಲ್ಲ ರೆಡಿ ಇದೆ, ಕೂತ್ಕೋ.
ಹೇಳಿದರು ಸುಮನ. ನೀನು ನಮ್ ಜೊತೆ ಊಟಕ್ಕೆ ಕೂತ್ಕೊಮ್ಮ, ನಾವು ನಾವೇ ಬಡಿಸಿಕೊಂಡು ಊಟ ಮಾಡೋಣ, ಯಾರೂ ಹೊರಗಿನವರು ಇಲ್ಲ ಅಲ್ವೇನ್ರಿ ಎಂದು ಸಂಸ್ಕೃತಿಯತ್ತ ತಿರುಗಿ ಕೇಳಿದ ಸುಶಾಂತ್. ಅವಳು ನೀವೂ ಊಟಕ್ಕೆ ಕೂತ್ಕೊಳ್ಳಿ ಆಂಟಿ, ಒಟ್ಟಿಗೆ ಎಲ್ರೂ ಒಟ್ಟಿಗೆ ಊಟ ಮಾಡೋಣ, ಅಂಕಲ್ ಈಗ ಊಟಕ್ಕೆ ಬರಲ್ವಾ ಆಂಟಿ ಕೇಳಿದಳು. ಇಲ್ಲ, ಅವರು ಇವತ್ತು ಬರಲ್ಲ. ಅವರು ಭಾನುವಾರ ಮಾತ್ರ ಮನೆಯಲ್ಲಿರ್ತಾರಷ್ಟೇ ಹೇಳಿದರು ಸುಮನ. ಸುಮನ ಅವರು ಸಂಸ್ಕೃತಿ ಬಂದಿರುವಳೆಂದು ಸಿಹಿ ಅಡುಗೆ ಮಾಡಿದ್ದರು. ಸಾರು, ಸಾಂಬಾರು, ಪಲ್ಯ, ಪಾಯಸ, ಮಾವಿನಕಾಯಿ ಗೊಜ್ಜು, ಹಪ್ಪಳ ಸಂಡಿಗೆ ಕರಿದಿದ್ದರು. ಇವತ್ತು ಏನಾದ್ರೂ ಹಬ್ಬ ಇದ್ಯಾ, ಮತ್ತೇನಾದ್ರೂ ಸ್ಪೆಷಲಾ ಎಂದು ತಾಯಿಯನ್ನು ಕೇಳಿದ ಸುಶಾಂತ್. ಆಗ ಅವನ ಪಕ್ಕದಲ್ಲಿ ಕೂತಿದ್ದ ಹಂಸಿನಿ ಅವನ ತಲೆಗೊಂದು ಮೊಟಕಿ ಸಂಸ್ಕೃತಿ ನಮ್ಮ ಮನೇಗೆ ಬಂದಿದ್ದಕ್ಕೆ ಅಮ್ಮ ಇದೆಲ್ಲ ಮಾಡಿರೋದು ಅಲ್ವೇನಮ್ಮ ಎಂದು ತಾಯಿಯನ್ನು ಕೇಳಿದಳು. ಅವಳು ನಮ್ಮನೆಗೆ ಬರೋದೇ ಅಪರೂಪ, ಅದಕ್ಕೆ ಮಾಡ್ಬೇಕು ಅನ್ನಿಸ್ತು ಮಾಡ್ದೆ ಎಂದು ನಗುತ್ತಾ ಹೇಳಿದರು ಸುಮನ. ನೀನೇನೂ ಸಂಕೋಚ ಪಟ್ಕೋಬೇಡ ಎಂದು ಉಪಚರಿಸುತ್ತಾ ತಮ್ಮ ಬಳಿ ಕುಳಿತ ಸಂಸ್ಕೃತಿಗೆ ಬಡಿಸಿದರು. ನಿಮ್ಮಮ್ಮನ ಕೈ ಅಡುಗೆಯಷ್ಟು ಚೆನ್ನಾಗಿದ್ಯೋ ಇಲ್ವೋ, ಪಾಯಸ ರುಚಿ ನೋಡು ಎಂದು ಒಂದು ಕಪ್ನಲ್ಲಿ ಪಾಯಸ ಬಡಿಸಿದರು. ಹಂಸಿನಿಯ ತಟ್ಟೆಯಲ್ಲಿ ಹಾಕಿಕೊಂಡಿದ್ದ ಸಂಡಿಗೆಯನ್ನು ತೆಗೆದು ಸುಶಾಂತ್ ತಿಂದಾಗ ಅವಳು ಅಣ್ಣನ ಮೇಲೆ ರೇಗಿದಳು. ಅದಕ್ಕೆ ಸುಶಾಂತ್, ಸಂಡಿಗೆ ತಟ್ಟೆನ ಅವಳ ಪಕ್ಕಾನೇ ಇಟ್ಕೊಂಡಿದಾಳಮ್ಮ, ನನಗೆ ಎಟಕಲ್ಲ, ಅದಕ್ಕೆ ಪಕ್ಕದಲ್ಲಿ ಅವಳ ತಟ್ಟೆಯಲ್ಲಿ ಕಾಣಿಸ್ತು ತಗೊಂಡ್ ತಿಂದೆ ತಪ್ಪಾ ಎಂದು ಕೇಳಿದ. ಅವನಾಡಿದ್ದಲ್ಲಿ ಏನೂ ತಪ್ಪಿರಲಿಲ್ಲ. ಸಂಡಿಗೆ ತಟ್ಟೆ ಹಂಸಿನಿಯ ಎಡಗಡೆ ಇತ್ತು. ಸುಶಾಂತ್ ಹಂಸಿನಿಯ ಬಲಗಡೆ ಕುಳಿತಿದ್ದ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. Thank you for watching. ಈ ಕಥೆಯ ಮೊದಲ 30 ಎಪಿಸೋಡ್ ಶಾನ್ವಿ ಕನ್ನಡ ಕಾದಂಬರಿಯಲ್ಲಿ ಹಾಕಿದ್ದೀನಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.